Hi all, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತು ಪುನಃ ಒಂದು ಹೊಸ ವ್ಲಾಗೊಂದಿಗೆ ಬಂದಿದ್ದೇನೆ. ಇದನ್ನು ಕೂಡ ನಾನು ಏಪ್ರಿಲಲ್ಲೇ ಶೂಟ್ ಮಾಡಿರುವಂಥದ್ದು. ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ. ಬೆಳಿಗ್ಗೆನೇ ನಾನಿಲ್ಲಿ ತರಕಾರಿಗೆ ನೀರು ಹಾಕುವ ಅಂತ ಹೇಳಿ ಬಂದಿದ್ದೇನೆ. ಬಟ್ ಇಲ್ಲಿ ಯಾವಾಗ ನೋಡಿದರೂ ಹಾವಿರ್ತದೆ. ತುಂಬ ಸಲ ನಾನು ನೋಡಿದ್ದೇನೆ. ಅದು ಈ ರ್ಯಾಟ್ ಸ್ನೇಕ್ ಅಂತ ಹೇಳ್ತಾರೆ ಅಲ್ವಾ, ಕೆರೆ ಹಾವು ಅದಿರುವಂಥದ್ದು. ಸೊ ಹಾಗಾಗಿ ಅದು ಇರ್ತದೆ ಅಂತ ಹೇಳಿನೇ ನಾನು ಜೋರು ಜೋರು ಸೌಂಡ್ ಮಾಡಿ ಬರ್ತೇನೆ. ನಮ್ಮ ಪಾದದ ಸೌಂಡ್ ಅದಕ್ಕೆ ಗೊತ್ತಾಗ್ತದೆ ಅಲ್ಲ, ಓಡಲಿ ಅಂತ ಹೇಳಿ. ಸೊ ಈಗ ಓಡಿ ಹೋಗಿದೆ. ಈಗ ನೋಡಿ, ಥರ್ಡ್ ಡೇ ಎಲ್ಲ ಆಗುವಾಗ ಜರ್ಮಿನೇಟ್ ಆಗಿ ಚೆನ್ನಾಗಿ ಬಂದಿದೆ. ಇನ್ನಿದಕ್ಕೆ ಡೈಲಿ ನೀರು ಹಾಕ್ತಾ ಇರಬೇಕು. ಸ್ವಲ್ಪನಾದರೂ ನೀರು ಚಿಮುಕಿಸಲೇಬೇಕು, ಇಲ್ಲಾದರೆ ಇದು ಬಾಡಿದ ಹಾಗೆ ಆಗ್ತದೆ. ಹಾಗೆ ನೀರು ಜಾಸ್ತಿ ಕೂಡ ಆಗಬಾರ್ದು, ಜಾಸ್ತಿ ಆದರೆ ಬುಡ ಏನಿದೆ ಅದು ಕೊಳೆತು ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇನ್ನು ಕೇರ್ಫುಲ್ ಆಗಿ ಇದಕ್ಕೆ ನೀರನ್ನು ಹಾಕ್ತಾ ಹೋಗಬೇಕು. ನನಗೆ ತರಕಾರಿ ಎಲ್ಲ ಮಾಡೋದಂದರೆ ತುಂಬ ಇಷ್ಟ, ಆದರೆ ಬಾಡಿ ಒಪ್ಪೋದಿಲ್ಲ. ಯಾಕೆಂತ ಹೇಳಿದರೆ ರೀಸೆಂಟ್ಲಿ ಡೆಲಿವರಿ ಆಗಿರುವಂಥದ್ದು, ಮತ್ತು ಟೈಮ್ ಕೂಡ ಸಿಗೋದಿಲ್ಲ. ಈ ಮಣ್ಣು ತರೋದು ಹಾಕೋದು ಇದೆಲ್ಲ ಯಾವಾಗಲೂ ಆಗದೇ ಇರುವಂಥ ಕೆಲಸ ಮಾಡಲಿಕ್ಕೆ ಹೋದರೆ ಸಹ ಬಾಡಿ ಒಪ್ಪೋದಿಲ್ಲ ಅಲ್ಲ. ಹಾಗಾಗಿ ನನಗೆ ಎಷ್ಟಾಗ್ತದೆ, ನನಗೆ ಫ್ರೀ ಟೈಮ್ ಇರುವಾಗ ನಾನು ಸ್ವಲ್ಪ ಸ್ವಲ್ಪ ಒಂದೇ ದಿನದಲ್ಲಿ ಎಲ್ಲದನ್ನು ಕೂಡ ಮಾಡಲಿಕ್ಕೆ ಹೋಗೋದಿಲ್ಲ, ಸ್ವಲ್ಪ ಸ್ವಲ್ಪವಾಗಿ ಮಾಡ್ತಾ ಇದ್ದೇನೆ. ಸೊ ಇದು ಮಮ್ಮಿ ಕೊಟ್ಟಂತಹ ಬೀನ್ಸಿನ ಬೀಜ, ಡಬಲ್ ಬೀನ್ಸ್ ಅಂತ ಹೇಳ್ತಾರಲ್ವ, ಅದರ ಬೀಜ ಅಂತೆ. ಸೊ ಅದನ್ನು ಕೂಡ ಹಾಕಿದ್ದೇನೆ, ಜರ್ಮಿನೇಟ್ ಆಗಿದೆ. ಇದು ಬೆಂಡೆಕಾಯಿದು, ಇದು ಸಂತೆಯಿಂದ ತಂದಂಥದ್ದು. ಸೊ ಅದು ಕೂಡ ಗಿಡಗಳೆಲ್ಲ ಬಂದಿದೆ. ಅದನ್ನು ಒಳ್ಳೆ ಒಳ್ಳೆ ಗಿಡಗಳನ್ನು ನೋಡಿ ಸ್ವಲ್ಪ ದೊಡ್ಡದ ದೊಡ್ಡದಾದ ನಂತರ ನಾನು ರೀಪ್ಲಾಂಟಿಂಗ್ ಮಾಡ್ತೇನೆ. ಇವತ್ತು ಮಧ್ಯಾಹ್ನಕ್ಕೆ ಕೊಡಲಿಕ್ಕೆ ಈ ಕೇಕ್ ಇತ್ತು. ಸೊ ಹಾಗಾಗಿ ನಾನು ಬೇರೆ ಯಾವುದು ಕೂಡ ವೀಡಿಯೋಸ್ ಎಲ್ಲ ಹೆಚ್ಚು ಶೂಟ್ ಮಾಡಲಿಲ್ಲ, ನನಗೆ ಟೈಮ್ ಆಗಲಿಲ್ಲ ಅಂತ ಹೇಳಿ. ನೆಕ್ಸ್ಟ್ ಈಗ H S R P number plate ಆಗಬೇಕಂತ ಹೇಳಿದ್ರಲ್ವ, ಹಾಗಾಗಿ ಹಸ್ಬೆಂಡ್ ಇದು ಕಾರ್ದು ನಂಬರ್ ಪ್ಲೇಟ್ ತೆಗೆದು ಹಾಗೆಯೇ ತಗೊಂಡು ಬಂದಿದ್ದರು. ಹೊಸ ನಂಬರ್ ಪ್ಲೇಟ್ ಹಾಕಿದ್ದಲ್ಲ, ಹಳೆ ನಂಬರ್ ಪ್ಲೇಟನ್ನು ನಾನಿಲ್ಲಿ ಸಿಯಾನ್ಗೆ ಫಿಟ್ ಮಾಡಿ ಕೊಟ್ಟಿದ್ದೇನೆ. ಎರಡು ಸ್ಕ್ರೂಸ್ ಹಾಕಿ ಮತ್ತು ಮುಂದೆ ಎಲ್ಲ ಸ್ವಲ್ಪ ಈ ಸಪೂರ ಸರಿಗೆ ಬರ್ತದಲ್ಲ, ಅದರಲ್ಲಿ ಎಲ್ಲ ಕಟ್ ಮಾಡಿ ಹಾಕಿ ಬೋರ್ಡನ್ನು ಹೇಗೂ ಕೂರಿಸಿ ಕೊಟ್ಟಿದ್ದೇನೆ. ಅವನಿಗಂತೂ ತುಂಬ ಖುಷಿ, ಅದರಲ್ಲೇ ಆಟ ಆಡ್ತಾ ಇದ್ದಾನೆ. ಮತ್ತು ಇವನ್ ಇವತ್ತು ಸಿಯೋನ್ನ ಬರ್ಡೇ ದಿನ, ಸಿಕ್ಸ್ಟೀನ್ತ್ ಏಪ್ರಿಲ್ ಇರುವಂಥದ್ದು ಅವನ ಬರ್ಡೇ. ಮೊನ್ನೆ ಟ್ವೆಲ್ತ್ ಏಪ್ರಿಲ್ದು ವಿಡಿಯೋನ ನಾನು ಹಾಕಿದ್ದಂಥದ್ದು. ಸೊ ಟ್ವೆಲ್ತ್ ಏಪ್ರಿಲಿಗೆ ಅವನ ಅಜ್ಜನ ಬರ್ಡೇ ಇರುವಂಥದ್ದು, ನನ್ನ ಮಾವನ ಬರ್ಡೇ. ಸಿಕ್ಸ್ಟೀನ್ತ್ ಏಪ್ರಿಲಿಗೆ ಇವನ ಬರ್ಡೇ ಇರುವಂಥದ್ದು. ಸೊ ಈ ಒಂದು ಬರ್ಡೇ ಏನಿದೆ ಇದು ತುಂಬಾ ಅನ್ಪ್ಲ್ಯಾನ್ಡ್. ಯಾಕೆಂತ ಹೇಳಿದರೆ ಹಸ್ಬೆಂಡ್ ನನ್ನ ಹತ್ರ ಹೇಳಿದರು ಟ್ಯೂಸ್ಡೇ ಸೆಲೆಬ್ರೇಟ್ ಮಾಡುವ ಅಂತ ಹೇಳಿ. ಅವನ ಬರ್ಡೇ ಟ್ಯೂಸ್ಡೇ ಇತ್ತು, ಟ್ಯೂಸ್ಡೇ ಮಾಡುವ ಅಂತ ಹೇಳಿದರು. ಸೆಲೆಬ್ರೇಷನ್ ಅಂತ ಹೇಳಿದರೆ ದೊಡ್ಡ ಸೆಲೆಬ್ರೇಷನ್ ಎಲ್ಲ ಏನೂ ಅಲ್ಲ, ಸಿಂಪಲಾಗಿ ನಮ್ಮ ಹಸ್ಬೆಂಡಿದ್ದು ಅಕ್ಕಂದಿರು ಅಣ್ಣಂದಿರು ಅವರನ್ನೆಲ್ಲ ಕರೆದು ಜಸ್ಟ್ ಒಂದು ಲಂಚ್ ಟೈಪಲ್ಲಿ ಏನಾದರೂ ಮಾಡುವ ಅಂತ ಹೇಳಿ. ಬಟ್ ಪ್ಲ್ಯಾನ್ ಎಲ್ಲ ಮಂಡೇ ಮಾರ್ನಿಂಗ್ ಕ್ಯಾನ್ಸಲ್ ಆಯಿತು. ಮಂಡೇ ಮಾರ್ನಿಂಗ್ ಹೇಳಿದರು ನನಗೆ ನಾಳೊಬ್ಬರು ಕ್ಲೈಂಟ್ ಬರ್ತಾರೆ, ನನಗೆ ಪುರ್ಸೋತಿಲ್ಲ, ಹಾಗಾಗಿ ಇವತ್ತೇ ಮಾಡುವ ಅಂತ ಹೇಳಿ. ಸೊ ನಾನು ಕೇಕ್ ಏನು ಕೂಡ ಪ್ರಿಪೇರ್ ಮಾಡಲಿಲ್ಲ, ಸ್ಪಂಜ್ ರೆಡಿ ಆಗಬೇಕು, ಬೇರೆ ನನಗೆ ಆರ್ಡರ್ಸ್ ಇತ್ತು ಆ ದಿನ, ಅದೇ ಹೇಳಿದೆ ಅಲ್ವಾ ಬೆಳಿಗ್ಗೆದು. ಸೊ ಆ ಕೇಕಿದು ಆರ್ಡರ್ ಇತ್ತು ಎಲ್ಲ ಅಂತ ಹೇಳುವಾಗ ನನಗೆ ಟೈಮ್ ಹೇಗೆ ಅಡ್ಜಸ್ಟ್ ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ನಾನು ಮುಂಚೆ ಪ್ಲ್ಯಾನ್ ಮಾಡಿದ್ದೆ ಸಿಯೋನ ಬರ್ಡೇಗೆ ರಿಕ್ಷಾದೆಲ್ಲ ಕೇಕ್ ಮಾಡ್ತೇನೆ ಅಂತ. ಅವನಿಗೆ ರಿಕ್ಷಾ ಅಂತ ಹೇಳಿದರೆ ತುಂಬ ಇಷ್ಟ. ಸೊ ಆ ಕೇಕ್ ಮಾಡ್ತೇನೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಈಗ ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ನಾನಿಲ್ಲಿ ಲಾಸ್ಟ್ ಇಯರ್ ಥರ್ಡ್ ಬರ್ಡೇಗೆ ನಾವು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದಂಥದ್ದು ಇದು. ಬರ್ತ್ಡೇ ಪಾರ್ಟಿ ಸೆಟ್ ಬರ್ತದೆ ಅಲ್ವಾ, ಬಲೂನ್ಸ್ ಮತ್ತು ಈ ರೀತಿಯ ಒಂದು ಹ್ಯಾಂಗ್ ಮಾಡುವಂತಹ ಹ್ಯಾಪಿ ಬರ್ತ್ಡೇ ಕಾರ್ಡ್ಸ್ ಅಂಥದ್ದೆಲ್ಲ. ಸೊ ಅದೆಲ್ಲ ಹಾಗೆ ತೆಗೆದಿಟ್ಟಿದ್ದೆ. ಸ್ವಲ್ಪ ಎಲ್ಲ ಕಲರ್ ಫೇಡ್ ಆಗಿದೆ, ಬಟ್ ಪರವಾಗಿಲ್ಲ, ಅರ್ಜೆಂಟಿಗೆ ಆಗ್ತದೆ ಅಂತ ಹೇಳಿ. ಇನ್ನು ಇದನ್ನು ಹೊಸದಾಗೆಲ್ಲ ಮಾಡಲಿಕ್ಕೆ ಹೋದರೆ ಸ್ಕ್ರೀನ್ ಬೇಕು ಹಿಂದೆ, ಅದು ಇದು ಬೇಕು, ಅದಕ್ಕೋಸ್ಕರ ನಾನು ಈಸಿ ಆಗಲಿ ಅಂತ ಹೇಳಿ ಈಗ ಆಲ್ಮೋಸ್ಟ್ ಸೆವೆನ್ ಫಿಫ್ಟೀನ್ ಆಗ್ತಾ ಬಂದಿದೆ. ಎಲ್ಲರೂ ಬರಲಿಕ್ಕೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಹೆಚ್ಚು ಜನ ಇಲ್ಲ, ನಾವೇ ಇರುವಂಥದ್ದು, ಮತ್ತು ಹಸ್ಬೆಂಡ್ ಇದು, ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಅಷ್ಟೇ. ಸೊ ಇವನಿಲ್ಲಿ ಕೂತ್ಕೊಂಡಿದ್ದಾನೆ. ಅವನಿಗೆ ಅಷ್ಟೊಂದೇನು ಇಂಟ್ರೆಸ್ಟ್ ಇಲ್ಲ ಬರ್ತ್ಡೇ ಕೇಕ್ ಕಟ್ಟಿಂಗ್. ಬೇರೆಯವರ ಬರ್ಡೇಲಿ ಆದರೆ ಕೇಕ್ ಕಟ್ ಮಾಡೋದು ಅದೆಲ್ಲ ಇಂಟ್ರೆಸ್ಟ್ ಇದೆ, ಅವನ ಬರ್ಡೇ ಅಂತ ಹೇಳಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ಈಗ ಗೊತ್ತಾಗೋದಿಲ್ಲ, ನಾಲ್ಕು ವರ್ಷ ಆಗ್ತಾ ಇದೆ ಅಷ್ಟೇ, ಗೊತ್ತಾಗೋದಿಲ್ಲ ಮಕ್ಕಳಿಗೆ. ಸಿಂಪಲ್ಲಾಗಿ ಮನೆಯಲ್ಲೇ ಅನ್ನ ಮತ್ತು ಇದು ಪೋರ್ಕ್, ಕ್ರಿಶ್ಚಿಯನ್ಸ್ ಅಂದರೆ ಗೊತ್ತಲ್ವಾ, ಪೋರ್ಕ್ ಮೇಯ್ನ್ ಇರಲೇಬೇಕು. ಸೊ ಇದು ಎಂತ ಹೇಳ್ತಾರೆ, ಸೋರೆಕಾಯಿ ಅದರ ಒಂದು ಕರಿ, ಮತ್ತು ಇದು ಚಿಕನ್ ಕರಿ ಎಲ್ಲ ನಾವು ಬೆಳಗ್ಗೆಯಿಂದ ಪ್ರಿಪೇರ್ ಮಾಡಿರುವಂಥದ್ದು. ಸೊ ಪ್ಲ್ಯಾನ್ ಆದ ನಂತರ ಹಸ್ಬೆಂಡ್ ಹೋಗಿ ಚಿಕನ್ ತಗೊಂಡು ಬಂದರು. ಸೊ ಅದರ ನಂತರ ಎಲ್ಲದನ್ನು ಪ್ಲ್ಯಾನ್ ಮಾಡಿ ಈಗ ಹಸ್ಬೆಂಡ್ ಇಡ್ಲಿ ಕೂಡ ತಂದಿದ್ದರು ಹೊರಗೆಯಿಂದ, ಅಂದರೆ ಪ್ಯಾಕೆಟಲ್ಲಿ ಸಿಗ್ತದೆ ಅಲ್ವಾ ಪ್ಯಾಕೆಟ್ ಇಡ್ಲಿಗಳು, ಸೊ ಅದನ್ನು ತಗೊಂಡು ಬಂದಿದ್ದರು. ಯಾಕಂದರೆ ಮನೆಯಲ್ಲಿ ಮಾಡುವಷ್ಟು ಪುರ್ಸೊತ್ತಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ಯಾವುದೆಲ್ಲ ಆಗ್ತದೆ. ಮತ್ತು ಒಂದು ಸ್ಯಾಲೆಡ್ ಕೂಡ ಇಟ್ಟಿದ್ವಿ, ಸಿಂಪಲ್ ವೆಜಿಟೇಬಲ್ಸ್ ಕುಕುಂಬರೆಲ್ಲ ಹಾಕಿ ಮಾಡುವಂಥ ಸ್ಯಾಲೆಡ್. ಸೊ ಇಲ್ಲಿ ಆ್ಯಸ್ ಯೂಶುವಲ್ ಮಿಡಲ್ ಕ್ಲಾಸ್ ಮನೆಯಲ್ಲಿ ನಾವು ಯಾವ ರೀತಿಯಲ್ಲಿ ಸರ್ವಿಂಗ್ ಸ್ಪೂನ್ಸ್ ಬೌಲೆಲ್ಲ ಯಾರಾದರೂ ಬಂದಾಗ ಹೊಸದಾಗಿ ತೆಗಿತೇವಲ್ಲ, ಅದೇ ರೀತಿಯಲ್ಲಿ ಎಲ್ಲ ತೆಗೆದು ವಾಶ್ ಮಾಡಿ ಇಟ್ಟಿದ್ದೇನೆ ನಾನು. ಪ್ಲೇಟ್ಸ್ ಟ್ರೇಸ್ ಎಲ್ಲ ಯಾವಾಗಲೂ ತೆಗೆಯೋದಿಲ್ಲ, ಗೆಸ್ಟ್ ಬಂದರೆ ಮಾತ್ರ. ಮತ್ತು ಅದೇ ರೀತಿಯಲ್ಲಿ ತೊಳೆದು ಒರೆಸಿ ಒಣಗಿಸಿ ಒಳಗೆ ಇಡುವಂಥದ್ದು. ಸೊ ಇಲ್ಲಿ ಸ್ಯಾಲಡಿಗೆ ಮತ್ತು ಕಟ್ ಮಾಡಿ ಎಲ್ಲ ಇಟ್ಟಿ ಇಟ್ಟಿದ್ದಾರೆ, ಸ್ಪ್ರೈಟ್ ಅಂಥದ್ದೆಲ್ಲ ತಗೊಂಡು ಬಂದಿದ್ದಾರೆ. ಸೊ ಇವನಿಗೀಗ ದ್ರಾಕ್ಷಿ ಬೇಕು ಅಂತ ಹೇಳಿದೆ, ಬಟ್ ಅವನಿಗೆ ಗ್ಲಾಸ್ ಅಲ್ಲಿ ಗ್ಲಾಸ್ ಒಳಗಿರುವಂಥ ಪಾತ್ರೆಗಳನ್ನೆಲ್ಲ ತೆಗಿತೇನೆ ಅಂತ ಕೂತ್ಕೊಂಡಿದ್ದಾನೆ. ಅವನಿಗೀಗ ಜೋರು ಮಾಡಿದರೆ ಬೈದರೆ ಮೂಡ್ ಹಾಳಾಗ್ತದೆ. ಹಾಗಾಗಿ ನಾನು ಆದಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಅವನಿಗೆ ಬೇಕಾದಂತಹ ಕೇಕ್ ನಾನು ಅವನ ಹತ್ರ ಕೇಳಲಿಲ್ಲ ಕೂಡ. ಮತ್ತು ಏನು ಅವನಿಗೆ ಮೂಡ್ ಹಾಳಾದರೆ ಅವನು ಮತ್ತೆ ಕೇಕ್ ಕಟ್ ಮಾಡಲಿಕ್ಕೆ ಕೇಳೋದಿಲ್ಲ, ಕೂಗ್ತಾನೆ ಅಂತ ಹೇಳಿ ಹೇಗೋ ಒಪ್ಪಿಸಿದ್ದೇನೆ. ಈಗ ಜಸ್ಟ್ ನಮ್ಮ ಒಂದು ಸೆಲೆಬ್ರೇಷನಿಗೆ ಮುಂಚೆ ಮೊದಲು ಆಶೀರ್ವಾದ ಅಲ್ವ ದೇವರದು. ಸೊ ನಾನಿಲ್ಲಿ ಪ್ರೇಯರ್ ಟೈಮಲ್ಲಿ ಮೊಬೈಲನ್ನು ಅಲ್ಲಿ ಹೊರಗಡೆ ಇಟ್ಟಿದ್ದೆ, ವಿಂಡೋ ಸೈಡಲ್ಲಿ, ಎಷ್ಟು ರೆಕಾರ್ಡ್ ಆಗ್ತದೆ ಆಗಲಿ ಅಂತ. ಹೊರಗೆ ನಿಂತಿದ್ದೆ ನಾನು, ಬಟ್ ಸೆಕೆ ತುಂಬ ನಿಲ್ಲಕ್ಕಾಗಲಿಲ್ಲ, ಹಾಗಾಗಿ ನಾನೀಗ ಒಳಗೆ ಬಂದಿದ್ದೇನೆ. ಸೊ ಪ್ರೇಯರ್ ಆದ ನಂತರ ನಾವಿಲ್ಲಿ ಕೇಕನ್ನೆಲ್ಲ ಕಟ್ ಮಾಡುವಂಥದ್ದು. ನಮ್ಮ ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿ ನೋಡಿ ಈ ರೀತಿಯಲ್ಲಿ ಕೈ ಜೋಡಿಸಿ ಹಿರಿಯರ ಹತ್ರ ಹೋಗಿ ಅವರು ಈ ರೀತಿಯ ಕ್ರಾಸ್ನ ಗುರುತು ಹಾಕಿ ಆಶೀರ್ವಾದವನ್ನು ಕೊಡುವಂಥದ್ದು. ನಾವು ಇದೇ ರೀತಿಯಲ್ಲಿ ಆಶೀರ್ವಾದವನ್ನು ಕೇಳುವಂಥದ್ದು. ಚಿಕ್ಕವರು ದೊಡ್ಡವರ ಹತ್ರ, ನಮ್ಮ ನಮಗಿಂತ ದೊಡ್ಡವರಿರುವವರಿಗೆ ನಾವು ಕೇಳುವಂಥದ್ದು, ಹಾಗೆ ನಮಗಿಂತ ಚಿಕ್ಕವರಿರುವವರು ನಮ್ಮ ಹತ್ರ ಕೇಳ್ತಾರೆ. ಸೊ ಮಕ್ಕಳಿಗೆಲ್ಲ ಚಿಕ್ಕವರಿರುವಾಗ ಎತ್ತಿ ಎಲ್ಲ ಹೀಗೆ ಅಂದರೆ ಮೇಲೆ ಎತ್ತಾರೆ ಅಲ್ವಾ, ಆ ರೀತಿಯಲ್ಲಿ ಎತ್ತಿ ಎಲ್ಲ ಆಶೀರ್ವಾದ ಕೊಡ್ತಾರೆ, ಅವರಿಗೆ ಖುಷಿಯಾಗಲಿ ಅಂತ ಹೇಳಿ. ಸೊ ಈಗ ಸ್ವಲ್ಪ ಮೂಡ್ ಹಾಳಾಗಿದೆ, ಹಾಗಾಗಿ ನಾನಿಲ್ಲಿ ಹಸ್ಬೆಂಡ್ ಹತ್ರ ಕೊಡ್ತಾ ಇದ್ದೇನೆ. ನಾನು ಅದೇ ಹೇಳ್ತಾ ಇದ್ದೇನೆ ಅವರಿಗೆ, ಮೂಡು ಸ್ವಲ್ಪ ಹಾಳಾದರೆ ಇನ್ನೂ ಕೇಕ್ ಕಟ್ ಮಾಡಲಿಕ್ಕಿಲ್ಲ ಅಂತ ಹೇಳಿ. ನಮ್ಮ ಫ್ಯಾಮಿಲಿಯವರು ಕೂಡ ಎಲ್ಲರೂ ಕೂಡ ಇರಲಿಲ್ಲ, ಯಾಕೆಂದರೆ ಈಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಎಲ್ಲರೂ ಅವರವರ ತಾಯಿ ಮನೆಗೆ ಮಕ್ಕಳನ್ನೆಲ್ಲ ಕರ್ಕೊಂಡೆಲ್ಲ ಹೋಗಿದ್ದಾರೆ. ಮತ್ತು ಕೆಲವರೆಲ್ಲ ಇರಲಿಲ್ಲ, ಔಟ್ ಆಫ್ ಸ್ಟೇಷನೆಲ್ಲ ಇದ್ದರು. ಹಾಗಾಗಿ ತುಂಬ ಜನ ಇರಲಿಲ್ಲ, ನಾವು ಸ್ವಲ್ಪ ಜನ ಇದ್ದದ್ದು, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಅಂತ ಹೇಳಿ ಒಂದು ಹತ್ತು ಹದಿನೈದು ಜನರ ಒಳಗೆ ಅಷ್ಟೇ. ಸೊ ಇಲ್ಲಿ ನೋಡಿ ರಿಕ್ಷಾ ಕೇಕನ್ನು ಮಾಡಬೇಕಂತ ಇದ್ದೆ ನಾನು. ಆ್ಯಕ್ಚುಲಿ ಫಾಂಡೆಂಟಲ್ಲಿ ರಿಕ್ಷಾ ಶೇಪಿದೆ ಕೇಕ್ ಮಾಡಬೇಕಂತ ಇದ್ದೆ, ಬಟ್ ಟೈಮ್ ಸಾಕಾಗಲಿಲ್ಲ, ಹಾಗಾಗಿ ಕರೆಕ್ಟಾಗಿ ಫಿನಿಶಿಂಗ್ ಕೂಡ ಮಾಡಲಿಲ್ಲ ಕೇಕ್. ಸಿಂಪಲ್ಲಾಗಿ ಟೆಂಡರ್ ಕೋಕೋನಟ್ ಕೇಕನ್ನು ಮಾಡಿದ್ದೆ. ರಿಕ್ಷಾವನ್ನು ಲಾಸ್ಟಿಗೆ ನಾನು ಒಂದು ಸಿಕ್ಸ್ ತರ್ಟಿಯಲ್ಲಿ ಆಗುವಾಗ ಬಂದು ಡ್ರಾ ಮಾಡಿರುವಂಥದ್ದು. ಯಾಕಂದರೆ confusion ಮಾಡಬೇಕಾ ಬೇಡವಾ ಅಂತ ಹೇಳಿ, ಯಾಕಂದರೆ ನನಗೆ ರಿಕ್ಷಾ ಡ್ರಾ ಮಾಡಿ ಕೂಡ ಗೊತ್ತಿಲ್ಲ, ಇಂಟರ್ನೆಟ್ಟಲ್ಲಿ ಎಲ್ಲ ತೆಗೆದು ಮಾಡುವ ಅಂತ ಹೇಳಿದರೆ ಅಷ್ಟೊಂದು ಟೈಮ್ ಕೂಡ ಇರಲಿಲ್ಲ.
Did you like it? You like? Yes, it is. Just like this.
ಹಾಗಾಗಿ ನಾನಿವತ್ತು ಇಡೀ ದಿನದಲ್ಲಿ ಯಾವುದೇ Video ಕೂಡ ಶೂಟ್ ಮಾಡಲಿಲ್ಲ, ಯಾಕಂದರೆ ಫುರ್ಸೊತ್ತೇ ಇರಲಿಲ್ಲ ನನಗೆ.
Yes. Are you happy?
ನಾಳೆಗೂ ಕೂಡ ಕೇಕ್ಸ್ ಇದೆ, ಸೊ ಅದನ್ನೆಲ್ಲ ಮಾಡುವಾಗ ಟೈಮ್ ಅಂತೂ ಆಗಿ ಹೋಯಿತು. ಮತ್ತು ಅಡುಗೆದು ಅದು ಇದು ಅಂತ ಹೇಳಿ, ಅಡುಗೆ ಅಂದರೆ ನಾವೆಲ್ಲರೂ ಸೇರಿ ಮಾಡಿರುವಂಥದ್ದು, ಬಟ್ ಸ್ಟಿಲ್ ಎಷ್ಟು ಮಾಡಿದರೂ ಕೆಲಸ ಮುಗಿಯೋದೇ ಇಲ್ಲ ಅಲ್ವಾ. ಸೊ ಇಲ್ಲಿ ಈಗ ಕೇಕ್ ಕಟ್ ಮಾಡುವಂತಹ ಟೈಮ್, ಕೇಕನ್ನು ತಂದಿಟ್ಟಿದ್ದೇನೆ. ಅವನಿಗೆ ಈ ರಿಕ್ಷಾವನ್ನು ನೋಡಿದ ನಂತರ ಅವನಿಗೆ ಖುಷಿ ಆಯಿತು. ಬಟ್ ಅದಕ್ಕಿಂತ ಮುಂಚೆ ನಾನು ಕೇಳಿದೆ, ನಿನಗೆ ಯಾವ ಕೇಕ್ ಬೇಕಂತ ಹೇಳಿ. ಅವನಿಗೆ ತೋರಿಸಲಿಕ್ಕೆ ಮುಂಚೆ ಅವನು ಹೇಳಿದ ನನಗೆ ಪಿಂಕ್ ಕಲರಿದ್ದು ಕೇಕ್ ಬೇಕು ಅಂತ ಹೇಳಿ. ಸೊ ಮಕ್ಕಳಿಗೆ ಏನಾದರೂ ಟಿ ವಿಯಲ್ಲಿ ಏನಾದರೂ ನೋಡಿದರೆ ಅದೇ ಬೇಕು ಅಂತ ಅಲ್ವಾ. ಸೊ ರಿಕ್ಷಾ ನೋಡಿ ಅವನಿಗೆ ಖುಷಿ ಆಯಿತು, ಹ್ಯಾಪಿ ಆದ. ಸೊ ಈಗ ಕೇಕ್ ಕಟ್ ಮಾಡಲಿಕ್ಕೆ ನಿಂತ್ಕೊಂಡಿದ್ದಾನೆ.
And keep you. Happy birthday to you.
ನಾವು ಹೀಗೇ ಇವನ ಬರ್ಡೇ ಅಷ್ಟೊಂದು ಗ್ರ್ಯಾಂಡಾಗಿ ಯಾವತ್ತೂ ಕೂಡ ಸೆಲೆಬ್ರೇಟ್ ಮಾಡಲಿಲ್ಲ. ಫಸ್ಟ್ ಬರ್ಡೇ ಮಾತ್ರ ನಮ್ಮ ಫ್ಯಾಕ್ಟ್ರಿಯಲ್ಲಿ ಸ್ವಲ್ಪ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸನ್ನೆಲ್ಲ ಕರೆದು ಮಾಡಿದಂಥದ್ದು, ಮತ್ತೆ ಎಲ್ಲ ಮನೆಯಲ್ಲೇ ಕಟ್ ಮಾಡಿದ್ದು, ನಾವೇ ಇರುವಂಥದ್ದು, ಮತ್ತು ಯಾರನ್ನು ಕೂಡ ಕರೀಲಿಲ್ಲ. ಸೊ ಹಾಗೆಯೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ದು.
ಅವನು ತುಂಬಾ ಶೈ ಪರ್ಸನ್. ಅವನಿಗೆ ಯಾರ ಹತ್ರ ಹೀಗೆ ಹೆಚ್ಚಾಗಿ ಮಿಂಗಲ್ ಆಗೋದಿಲ್ಲ, ಬೇಗನೆ ಸ್ವಲ್ಪ ಟೈಮ್ ತಗೊಳ್ತಾನೆ. ಮಿಂಗಲ್ ಆದರೆ ಮತ್ತೆ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾನೆ. ಸೊ ಈಗ ಕಟ್ಟಿಂಗ್ ಎಲ್ಲ ಆದ ನಂತರ ಎಲ್ಲರೂ ಕೂಡ ಕೇಕನ್ನು ತಿನ್ನಿಸ್ತಾ ಇದ್ದಾರೆ. ಸೊ ಇವರೆಲ್ಲ ಸಿಯೋನ್ನ ಕಸಿನ್ಸ್, ಅಣ್ಣನ ಮಕ್ಕಳೆಲ್ಲ ತಿನ್ನಿಸ್ತಾ ಇರುವಂಥದ್ದು. ಸೊ ನಾವು ಫ್ಯಾಮಿಲಿಯವರು ನೋಡಿ ಇಷ್ಟೇ ಜನ ಇದ್ದಂಥದ್ದು. ಏಕೆಂದರೆ ವೆಕೇಷನಿಗೆ ಕೆಲವರೆಲ್ಲ ವೆಕೇಷನಿಗೆ ಹೋಗಿದ್ದರು, ಕೆಲವರೆಲ್ಲ ಔಟ್ ಆಫ್ ಸ್ಟೇಷನ್ ಇದ್ದರು. ಹಾಗಾಗಿ ಇಷ್ಟೇ ಜನ ಇದ್ದಂಥದ್ದು. ಇದ್ದವ್ರದ್ದೆಲ್ಲ ಒಂದು ಜಸ್ಟ್ ಒಂದು ಫ್ಯಾಮಿಲಿ ಫೋಟೋ ತೆಗೆದಿದ್ದೇವೆ ಅಷ್ಟೇ. ಮತ್ತು ನೆಕ್ಸ್ಟ್ ಹಸ್ಬೆಂಡಿದು ಫ್ರೆಂಡ್ಸ್ ಬಂದಿದ್ದರು, ಅವರದ್ದು ಕೂಡ ಅವ್ರ ಜೊತೆಗೆ ಕೂಡ ಒಂದು ಫೋಟೋನ ತೆಗೆಸಿದ್ವಿ. ಸೊ ಸಿಯೋನ್ಗೆ ಹಸ್ಬೆಂಡ್ ಮೊನ್ನೆ ಶನಿವಾರ ದಿನ ಒಂದು ಗಾಡಿಯನ್ನು ತಗೊಂಡು ಬಂದ. ಅವರಿಗೆ ಮಂಗಳೂರು ಹೋಗ್ಲಿಕ್ಕಿತ್ತು, ಅವನ ಗಾಡಿಯೆಲ್ಲ ಸ್ವಲ್ಪ ಹಾಳಾಗಿತ್ತು, ಹೊರಗಡೆ ಆಟ ಆಡುವಂಥದ್ದು. ಸೊ ಅದಕ್ಕೆ ಅವನಿಗೆ ಸರ್ಪ್ರೈಸ್ ತಂದಿದ್ದರು.
ಪಟ್ಲನ್ ಬಳ್ಳೆ ಸಿಯಾನ್.
ಬಟ್ ಅವನಿಗೆ ಅವನು ಯಾವ ಲೋಕದಲ್ಲಿದ್ದ ಗೊತ್ತಿಲ್ಲ. ನೋಡಿ ಹಿಂದೆ ನೋಡುವಂತ ನಾವೆಲ್ಲರೂ ಹೇಳಿದ್ವಿ, ನೋಡಲೇ ಇಲ್ಲ ಅವನು.
ಆ
ರಿಯಾಕ್ಷನ್ ಆಮೆ ಮಾತ್ರ.
ಬೋಸ್ರೆ ರೆಗ್ಯುಲರ್.
ಅವನಿಗೆ ತುಂಬ ಇಷ್ಟ ಈ ರೀತಿಯ ಒಂದು ಟ್ರೈಸೈಕಲ್ ಬೇಕು ಅಂತ ಹೇಳಿ. ಇದು ಚೆನ್ನಾಗಿದೆ ಕೂಡ, ಪೆಡಲ್ ಮಾಡಿದರೆ ಮುಂದೆ ಹೋಗ್ತದೆ, ಹಾಗೆ ರಿವರ್ಸ್ ಪೆಡಲ್ ಮಾಡಿದರೆ ಹಿಂದೆ ಕೂಡ ಬರ್ತದೆ. ತುಂಬ ಖುಷಿ ಆಯಿತು ಅವನಿಗೆ. ನಾವು ಏನು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ವರ್ಷ ವರ್ಷ ಕೊಡಬೇಕಂತ ಇಲ್ಲ ಅಲ್ಲ, ಬಟ್ ಅವನ ಗಾಡಿಗಳೆಲ್ಲ ಹಾಳಾಗಿತ್ತು, ಹಾಗಾಗಿ ಈ ರೀತಿ ಒಂದು ಗಾಡಿ ಕೊಡುವ ಅಂತ ಹೇಳಿ.
ಹಂಗದಿ ಪಾಯ್ ಹಂಗದು. ಹಾ, ಗುಡ್ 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 ಕರೆ ಕರೆ.
ಎಷ್ಟು ಅಂತ ಅದನ್ನೇ ಸ್ಕ್ರೂವನ್ನು ಹಾಕೋದು, ಫಿಟ್ ಮಾಡೋದು ಅದಲ್ವ. ಸೊ ವರ್ಷಕ್ಕೆ ಒಂದಲ್ಲ ಪರವಾಗಿಲ್ಲ ಅಂತ ಹೇಳಿ ಹೀಗೆ ಕೊಡಿಸಿದ್ದೇವೆ. ಸೊ ಅವನಿಗಂತೂ ತುಂಬ ಖುಷಿ, ಈಗಲೂ ಕೂಡ ಆಟಾಡ್ತಾನೆ, ಡೈಲಿ ಆಟಾಡ್ತಾನೆ ಅದರಲ್ಲಿ. ಸೊ ಇದಾದ ನಂತರ ಎಲ್ರಿಗೂ ಕೂಡ ಕೇಕನ್ನು ಕಟ್ ಮಾಡಿ ಕೊಟ್ಟಿದ್ವಿ. ಕೇಕ್ ಚೆನ್ನಾಗಿತ್ತು, ಟೆಂಡರ್ ಕೋಕೋನಟ್ ಕೇಕ್ ತುಂಬ ಸೇಲ್ ಆಗ್ತದೆ ಕೂಡ, ಅದನ್ನೇ ಮಾಡಿದ್ದೆ ನಾನು, ಒಳ್ಳೆಯದಾಗಿತ್ತು. ಸಿಯೋನಂತೂ ಫುಲ್ ಹ್ಯಾಪಿ. ಕೇಕ್ ಸ್ವಲ್ಪ ತಿಂದಿದ್ದಾನೆ, ಎಲ್ಲರೂ ತಿನ್ನಿಸಿದ್ರಲ್ವ, ಅದರಲ್ಲೇ ಅವನಿಗೆ ಸ್ವಲ್ಪ ಹೊಟ್ಟೆ ತುಂಬಿದ ಹಾಗೆ ಆಯಿತು. ಸೊ ಸ್ವಲ್ಪ ಕೇಕನ್ನು ತಿಂದಿದ್ದಾನೆ. ಅದರ ನಂತರ ಇಲ್ಲಿ ಗಾಡಿ, ಇವತ್ತು ಗಾಡಿ ಹಿಡ್ಕೊಂಡೆ ಮಲಗ್ತಾನ ಅಂತ ಹೇಳಿ. ಸೊ ಕೇಕ್ ನೋಡಿ ಇಷ್ಟೇ ಉಳಿದಿರುವಂಥದ್ದು, ಮತ್ತು ಎಲ್ಲ ಖಾಲಿಯಾಗಿದೆ. ಅದು ಕೂಡ ಮತ್ತೆ ಖಾಲಿ ಆಯಿತು ಸ್ವಲ್ಪ ಹೊತ್ತಲ್ಲಿ. ಒನ್ ಕೆ ಜಿ ಮಾತ್ರ ಮಾಡಿದಂಥದ್ದು, ಸ್ವಲ್ಪ ಜನ ಇದ್ದದಲ್ವ ನಾವು, ಹಾಗಾಗಿ ಬೇಗನೆ ಖಾಲಿಯಾಗಿದೆ. ಸೊ ಇಲ್ಲಿ ಎಲ್ಲರೂ ಕೂತು ಮಾತಾಡ್ತಾ ಇದ್ದಾರೆ. ಇಲ್ಲಿ ಹಸ್ಬೆಂಡ್ ಬಂದಿದ್ದಾರೆ ಒಳಗೆ, ಈ ಒಂದು ಮಿಂಟ್ ಮೊಯಿಟೋ ಏನಿದೆ ಅದು ಮಾಡಲಿಕ್ಕೆ ಅಂತ ಹೇಳಿ ಸ್ಪ್ರೈಟ್ ಎಲ್ಲ ಹಾಕಿ ಮಾಡ್ತಾರಲ್ವ, ಸೊ ಅದನ್ನು ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ.
ತುಂಬ ಚೆನ್ನಾಗಾಗ್ತದೆ ಈ ರೀತಿಯಲ್ಲಿ. ಇದಕ್ಕೆ ಚಿಲ್ಲಿ ಎಲ್ಲ ಹಾಕಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಹೀಗೇನಾದರೂ ಸ್ಪೆಷಲ್ ಒಕೇಶನ್ ಎಲ್ಲ ಇದ್ದರೆ ಹಸ್ಬೆಂಡೇ ಮಾಡುವಂಥದ್ದು ಇಂಥದ್ದೆಲ್ಲ ಇಂಥದ್ದೆಲ್ಲ ಅವರಿಗೆ ಸರಿ, ನನಗೆ ಇದೆಲ್ಲ ಆಗೋದೇ ಇಲ್ಲ. ಮತ್ತು ನನಗೆ ಮಾಡಿ ಸಹ ಗೊತ್ತಿಲ್ಲ. ಸೊ ಅವರೇ ಮಾಡುವಂಥದ್ದು, ಎಲ್ರಿಗೂ ಕೂಡ ಮಾಡಿಕೊಡ್ತಾರೆ. ಸೊ ಇದು ನೆಕ್ಸ್ಟ್ ಡೇದು. ಮತ್ತು ಅದರ ನಂತರ ನಾನೇನು ಕೂಡ ಶೂಟ್ ಮಾಡಲಿಲ್ಲ, ಯಾಕೆಂದರೆ ಬ್ಯುಸಿ ಬ್ಯುಸಿ ಆಗಿದ್ವಿ ಅಲ್ವಾ, ಸೊ ಏನು ಕೂಡ ಶೂಟ್ ಮಾಡಲಿಲ್ಲ. ಇಲ್ಲಿ ಸಿಯಾನ್ ನೋಡಿ, ಅವತ್ತಿನ ದಿನ ಮಗುವನ್ನು ನೀವು ಅಂದ್ಕೊಳ್ಬೋದು ಮಗು ಯಾಕೆ ಇಲ್ಲ ಅಂತ ಹೇಳಿ. ಮಗು ಅವತ್ತಿನ ದಿನ ಲೇಟ್ ಮಲಗಿದ್ದ, ಒಂದು ಆರೂವರೆ ಏಳು ಗಂಟೆ ಎಲ್ಲ ಆಗುವಾಗ, ಆರೂವರೆ ಆಗುವಾಗ ಮಲಗಿದ್ದ ಕಾಣ್ತದೆ. ಅಲ್ಲಿ ಅಲ್ಲ ಆರು ಗಂಟೆ ಆಗುವಾಗ ಮಲಗಿದ್ದ. ಅದರ ನಂತರ ನಾನು ಕೇಕ್ ಮಾಡಲಿಕ್ಕೆ ಹೋಗಿದ್ದು. ಬಟ್ ಆಗ ಮಲಗಿದವನು ಒಂಬತ್ತುವರೆಗೇನೋ ಎದ್ದದ್ದು ರಾತ್ರಿ. ಸೊ ಕಂಟಿನ್ಯೂಸ್ ಆಗಿ ಮಲಗಿದ್ದ, ಮತ್ತು ಅವನಿಗೆ ಡಿಸ್ಟರ್ಬ್ ಮಾಡೋದು ಕೂಡ ಬೇಡ ಅಂತ ಹೇಳಿ ಇಡೀ ದಿನ ಅವನು ತುಂಬಾ ಚೊರೆ ಮಾಡ್ತಾ ಇದ್ದ. ಹಾಗಾಗಿ ಹಾಗೇನೆ ಬಿಟ್ಟಿದ್ವಿ ಅವನಿಗೆ ಮಲಗಲಿ ಅಂತ ಹೇಳಿ. ಸೊ ಗಟ್ಟಿ ಮಲಗಿದ್ದ. ಹಾಗಾಗಿ ನಮಗೆ ನನಗಂತೂ ಫ್ರೀಯಾಗಿ ಎಲ್ಲ ಕಡೆ ಹೋಗಲಿಕ್ಕೆ ಎಲ್ಲ ಮಾಡಲಿಕ್ಕೆ ಆಯಿತು. ನೆಕ್ಸ್ಟ್ ಡೇ ಸಿಯೋನಿಗೆ ಎದ್ದೊಳಿಸ್ಬೇಕಾದ್ರೆ ನಾನು ಬೆಳಿಗ್ಗೆನೇ ಹೇಳಿದೆ, ನೆನ್ನೆದು ಗಾಡಿ ನೆನಪುಂಟಾ ಇಲ್ಲ ಅಂತ ಕೇಳಿದೆ, ಅಷ್ಟೇ ಹೇಳಿದ್ದು. ರಪ್ಪ ಅಂತ ಎದ್ದು ಕೂತು ಬೇಗ ಬಂದು ಫಸ್ಟ್ ಆ ಗಾಡಿಯಲ್ಲಿ ಕೂತ್ಕೊಂಡಿದ್ದಾನೆ. ಅದರಲ್ಲೇ ನಿಂತು ಬ್ರಷ್ ಎಲ್ಲ ಮಾಡಿ ಅದರಲ್ಲೇ ಬ್ರೇಕ್ಫಾಸ್ಟ್ ಕೂಡ ತಿಂದಂಥದ್ದು. ಈ ಒಂದು ವಿಡಿಯೋನ ನಾನು ಅದರ ನೆಕ್ಸ್ಟ್ ಡೇ ಅಲ್ಲ, ಅದರ ನೆಕ್ಸ್ಟ್ ಡೇ ಶೂಟ್ ಮಾಡಿರುವಂಥದ್ದು, ಥರ್ಡ್ ಡೇ. ಯಾಕೆಂದರೆ ತುಂಬ ಮಳೆ ಬಂದಿತ್ತು ಹಿಂದಿನ ದಿನ. ಸೊ ಮಳೆ ಬಂದ ನಂತರ ನೇಚರ್ಸ್ ಬ್ಯೂಟಿ ನೋಡಲಿಕ್ಕೇ ಚೆಂದ ಅಲ್ಲ, ಹಾಗಾಗಿ ಕೆಲವೊಂದೆಲ್ಲ ಕ್ಲಿಪ್ಪಿಂಗ್ಸನ್ನು ತೆಕ್ಕೊಳ್ತಾ ಇದ್ದೆ. ಇವತ್ತು ನನಗೆ ಈ ಒಂದು ತರಕಾರಿಯ ಬಳ್ಳಿ ಎಲ್ಲ ಏನು ಹೋಗಿದೆ ಅದಕ್ಕೆ ಸ್ವಲ್ಪ ಚಪ್ಪರ ಕೂಡ ಹಾಕಲಿಕ್ಕಿತ್ತು. ಹಾಗಾಗಿ ಇವತ್ತು ಹೇಗಿದ್ದರೂ ಬಿಸಿಲೆಲ್ಲ ಏನೂ ಕೂಡ ಇಲ್ಲ, ಇದೇ ಕರೆಕ್ಟ್ ಟೈಮು. ಮತ್ತು ಮಳೆ ಕೂಡ ಬಂದಿದೆ ಅಲ್ವ, ತಂಪಾಗಿದೆ, ಸೆಕೆ ಆಗೋದಿಲ್ಲ ಅಂತ ಹೇಳಿ ಇವತ್ತೇ ಸ್ವಲ್ಪ ಬಿದಿರಿನ ಕೋಲನ್ನೆಲ್ಲ ತಂದು, ಆಲ್ರೆಡಿ ಸ್ವಲ್ಪ ಎಲ್ಲ ತಂದದ್ದಿತ್ತು. ಸೊ ಅದನ್ನೆಲ್ಲ ತಂದು ಈಗ ನಾನು ಬೇಲಿಯನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಈ ಟೈಮ್ನಲ್ಲಿ ಮಗು ಕೂಡ ಒಳಗೆ ಸ್ವಲ್ಪ ಕೂಗ್ತಾ ಇದ್ದ. ಇತ್ತೀಚೆಗೆ ಅವನಿಗೆ ಅಂದರೆ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಯಾರಾದರೂ ಹತ್ತಿರ ಇದ್ದಾರೆ ಅಥವಾ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ. ಸೊ ಕೂಗ್ತಾನೆ. ಎರಡು ಸಲ ಹೋಗಿ ನಾನು ಸ್ವಲ್ಪ ಎಲ್ಲ ಸಮಾಧಾನ ಮಾಡಿ ಬಂದೆ, ಆದರೂ ಕೂಡ ಅವನಿಗೆ ಸಮಾಧಾನ ಆಗಲಿಲ್ಲ. ಈ ಒಂದು ಗೋಣಿಯಲ್ಲಿ ನಾನು ಎಕ್ಸ್ಟ್ರಾ ಇದ್ದಂತಹ ಅಂದರೆ ತುಂಬ ಗಿಡಗಳು ಹುಟ್ಟಿತ್ತಲ್ವ, ಸೊ ಅದರಲ್ಲಿ ಸ್ವಲ್ಪ ಎಲ್ಲ ಬೀನ್ಸಿನ ಗಿಡಗಳನ್ನು ತೆಗೆದು ಸಪ್ರೇಟಾಗಿ ನೆಟ್ಟಿದ್ದೆ. ಇದನ್ನೇ ನಾನು ನಿನ್ನೆ ಸಂಜೆ ಮಳೆ ಬರ್ತದೆ ಅಂತ ಗೊತ್ತಾಗಿ ಈ ಒಂದು ತೆಂಗಿನ ಗರಿಯನ್ನೆಲ್ಲ ಕವರ್ ಮಾಡಿ ಇಟ್ಟಿದ್ದೆ. ಅಡಿಕೆ ಸೋಗೆ ಎಲ್ಲ ಇಟ್ಟು ಕಟ್ ಕವರ್ ಮಾಡಿದ್ದೆ. ಹೆಚ್ಚು ಬಿಸಿಲು ಬಿದ್ದರೆ ಕೂಡ ಸತ್ತೋಗ್ತದೆ ಅಲ್ವ. ಇದು ಹೊಸದಾಗಿ ನೆಟ್ಟಿರುವಂಥದ್ದು, ಅಂದರೆ ಒಂದರಿಂದ ಪಿಕ್ ಮಾಡಿ ಅದನ್ನು ತೆಗೆದು ನಂತರ ಸಪ್ರೇಟಾಗಿ ರೀಪ್ಲ್ಯಾಂಟ್ ಮಾಡಿರುವಂಥದ್ದು. ಹಾಗಾಗಿ ಇಲ್ಲಿ ಈ ರೀತಿಯಲ್ಲಿ ನೆಟ್ಟಿದ್ದೆ. ಇದೆಲ್ಲ ನೋಡಿ ಬೆಂಡೆ ಗಿಡಗಳು. ನನಗೆ ಗೊತ್ತಿತ್ತು ಇದು ಸರ್ವೈವ್ ಆಗಲ್ಲ ಅಂತ ಹೇಳಿ, ಯಾಕೆಂದರೆ ನಾನು ಸರ್ವೈವ್ ಆದರೆ ಆಗಲಿ ಅಂತ ಹೇಳಿ ಒಟ್ಟಿಗೆ ತುಂಬ ಇತ್ತಲ್ವ, ಹಾಗಾಗಿ ನಾನು ಸಪ್ರೇಟ್ ಸಪ್ರೇಟ್ ಗ್ರೋ ಬ್ಯಾಗ್ಸಿಗೆ ಹಾಕಿದ್ದೆ. ಸೊ ಇಲ್ಲಿ ಈ ಒಂದು ಉಳಿದಿರುವಂಥ ಮಣ್ಣಲ್ಲಿ ಕೂಡ ನಾನು ವೇಸ್ಟ್ ಆಗಲಿಕ್ಕೆ ಬಿಡೋದಿಲ್ಲ, ಬೇರೆ ಒಂದು ಬೀನ್ಸಿನ ಬೀಜವನ್ನು ಹಾಕಿ ಬಿಡ್ತೇನೆ. ಸೊ ಬಂದರೆ ಬರಲಿ, ಹೋದರೆ ಹೋಗಲಿ ಅಂತ ಹೇಳಿ. ಹೇಗಿದ್ದರೂ ಮಣ್ಣು ಒಳ್ಳೆ ರೀತಿಯಲ್ಲಿ ಮಿಶ್ರಣವನ್ನು ಪ್ರಿಪೇರ್ ಮಾಡಿದ್ದೇನೆ ನಾನು. ಹಾಗಾಗಿ ಬಂದರೆ ಬರಲಿ, ಇಲ್ಲಾದರೆ ನನಗೇನು ಸಹ ಬೇಜಾರಿಲ್ಲ. ಯಾಕೆಂದರೆ ನನಗೆ ಇನ್ನೂ ಇದರ ಹಿಂದೆ ಕುಣಿಲಿಕ್ಕೆ ಸಹ ಟೈಮ್ ಆಗೋದಿಲ್ಲ, ಯಾಕೆಂದರೆ ಇನ್ನು ಸೀಸನ್ ಅಲ್ವಾ. ಸೊ ಏಪ್ರಿಲ್ ಮೇ ಅನ್ನುವಾಗ ಕೇಕಿನ ಸೀಸನ್. ಸೊ ಆ ಟೈಮ್ನಲ್ಲಿ ಕೆಲಸಕ್ಕೆ ಪುರ್ಸೊತ್ತೆ ಸಿಗೋದಿಲ್ಲ. ಇಲ್ಲಿ ನಾನು ಎರಡು ರೀತಿಯ ಬೀಜಗಳನ್ನು ಕೂಡ ಹಾಕಿ ಕೊಡ್ತಾ ಇದ್ದೇನೆ. ಒಳ್ಳೆಯದಾಗಿ ಬಂದರೆ ಚೆನ್ನಾಗಿರ್ತಿತ್ತು, ಇಲ್ಲಾದರೆ ನೋಡುವ. ನಾನು ನೆಕ್ಸ್ಟ್ ನಿಮಗೆ ಅಪ್ಡೇಟ್ ಮಾಡ್ತೇನೆ ಯಾವುದು ಯಾವ ರೀತಿಯಲ್ಲಿ ಬಂದಿದೆ ಅಂತ ಹೇಳಿ. ಇಷ್ಟಾಗುವಾಗ ಮಗು ನೋಡಿ ತುಂಬ ಕೂಗ್ತಾ ಇದ್ದ. ಅದಕ್ಕೆ ನಾನೆಂತ ಮಾಡಿದೆ ಅಂದರೆ, ಒಳಗೆ ನಿನ್ನೆ ಹೋದಂಥ ಕರೆಂಟ್ ಇವತ್ತಿನವರೆಗೆ ಸಹ ಬರಲಿಲ್ಲ. ಹಾಗಾಗಿ ಇಲ್ಲಿ ಮಗುವನ್ನು ತಂದು ಹೊರಗೆ ಇಟ್ಟಿದ್ದೇನೆ ಅಂಗಳದಲ್ಲಿ. ಹೊರಗೆ ಅಂದರೆ ದೊಡ್ಡ ಅಂಗಳ ಇದೆ ಅಲ್ಲ, ಅಲ್ಲಿ ಇಟ್ಟಿದ್ದೇನೆ. ಯಾಕೆಂದರೆ ಬೆಳಕು ಸಹ ಇದೆ, ಫ್ಯಾನಿಂದ ಅವಶ್ಯಕತೆ ಇಲ್ಲ. ಯಾಕೆಂದರೆ ಮಳೆ ಬಂದಿರೋದ್ರಿಂದ ಇವತ್ತು ಮೋಡ ಇದೆ, ಬಿಸಿಲು ಕೂಡ ಇಲ್ಲ, ತಂಪಾಗಿದೆ. ಹಾಗಾಗಿ ನಾನಿಲ್ಲಿ ಅಂಗಳದಲ್ಲಿಯೇ ಚಾಪೆ ಹಾಕಿ ಇಲ್ಲಿಟ್ಟಿದ್ದೇನೆ. ಅದಕ್ಕೆ ದೊಡ್ಡ ದೊಡ್ಡ ಕಣ್ಣು ಬಿಟ್ಟೆಲ್ಲ ನೋಡ್ತಾ ಇದ್ದಾನೆ. ಅವನಿಗೆ ಕಣ್ಣು ಫಸ್ಟಿಗೆ ಬಿಡಲಿಕ್ಕೇ ಆಗಲಿಲ್ಲ, ಅದರ ನಂತರ ದೊಡ್ಡ ದೊಡ್ಡ ಕಣ್ಣು ಬಿಟ್ಟು ಆಕಾಶ ನೋಡ್ತಾ ಇದ್ದಾನೆ. ಇದು ಅದರ ನೆಕ್ಸ್ಟ್ ಡೇಯ ವ್ಲಾಗ್. ನಿನ್ನೆ ಕೂಡ ನಾನೇನು ಶೂಟ್ ಮಾಡಲಿಲ್ಲ, ಯಾಕೆಂದರೆ ಟೈಮ್ ಆಗಲಿಲ್ಲ ನನಗೆ, ಹಾಗಾಗಿ ನಾನು ಶೂಟ್ ಮಾಡಲಿಕ್ಕೆ ಹೋಗಲಿಲ್ಲ. ಕೇಕ್ಸ್ ಇತ್ತು ನಮಗೆ, ಮತ್ತೆ ಸ್ವಲ್ಪ ಹೊತ್ತಿನ ನಂತರ ಕರೆಂಟ್ ಕೂಡ ಬಂದಿತ್ತು. ಒಂದು ಹನ್ನೊಂದುವರೆ ಎಲ್ಲ ಆಗುವಾಗ ಕರೆಂಟ್ ಬಂದಿತ್ತು. ಅದರ ನಂತರ ನನಗೆ ಕೇಕ್ಸ್ ಇದು ಕೆಲಸ ಇದ್ದದ್ರಿಂದ ನಾನು ಕೇಕ್ ಮಾಡ್ತಾಯಿದ್ದೆ. ಕೂದಲು ನನಗೇನು ತೋರಿಸ್ತಾ ಇದ್ದೇನೆ, ಇದು ನಾನು ಇಷ್ಟು ಲೇಯರ್ಸ್ ಬಂದಿದ್ದೆ ಅಲ್ವ, ಇದು ನಾನು ಮನೆಯಲ್ಲೇ ಕಟ್ ಮಾಡಿರುವಂಥದ್ದು. ಲಾಸ್ಟ್ ವ್ಲಾಗ್ಸಲ್ಲಿ ನಾನು ಹೇಳಿದ್ದೆ ಬ್ಯೂಟಿ ಪಾರ್ಲರ್ಗೆ ಹೋಗಲಿಕ್ಕೆ ಟೈಮ್ ಆಗಲಿಲ್ಲ ಅಂತ ಹೇಳಿ ನಾನು ಮನೆಯಲ್ಲೇ ಕಟ್ ಮಾಡಿದ್ದೇನೆ ಅಂತ ಹೇಳಿ. ತುಂಬ ಚೆನ್ನಾಗಿ ಬಂದಿದೆ ಲೇಯರ್ಸ್. ಪಾರ್ಲರಲ್ಲಿ ಕೂಡ ಈ ರೀತಿಯಲ್ಲಿ ಬರ್ತಿತ್ತಾ ಇಲ್ಲೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಲಕ್ ಇರಬೇಕು ನಂದು, ಹೇಗೋ ನಾನು ಟ್ಯುಟೋರಿಯಲ್ ನೋಡಿ ಕಟ್ ಮಾಡಿದಂಥದ್ದು ಯೂಟ್ಯೂಬ್ದು. ಸೊ ಚೆನ್ನಾಗಿ ಬಂದಿದೆ. ಈಗ ನಾವು ಸಂಜೆ ನಾನು ಡೈಲಿ ಮಗುವನ್ನು ವಾಕಿಗೆ ಕರ್ಕೊಂಡು ಹೋಗ್ತೇನೆ. ನಾನು ಆನ್ಲೈನಿಂದ ಈ ರೀತಿಯ ಒಂದು ಕ್ಯಾರಿ ಬೆಲ್ಟನ್ನು ತರಿಸಿದ್ದೆ. ಕ್ಯಾರಿ ಬ್ಯಾಗ್ ರೀತಿಯಲ್ಲಿ ಮಗುವನ್ನು ಕ್ಯಾರಿ ಮಾಡುವಂಥ ಒಂದು ಕ್ಯಾರಿಯರ್ ಇದು, ಬೇಬಿ ಕ್ಯಾರಿಯರ್. ಸೊ ತುಂಬ ಚೆನ್ನಾಗಿದೆ. ಮೈ ಜಿರಾಫ್ ಅಂತ ಹೇಳಿ ಒಂದು ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಅದರಿಂದ ನಾನು ತರಿಸಿರುವಂಥದ್ದು. ಇದರಲ್ಲಿ ಆ್ಯಕ್ಚುಲಿ ಮಗುವನ್ನು ನಮ್ಮ ಸೈಡಿಗೆ ತಿರುಗಿಸಿ ಇಟ್ಕೊಳ್ಳಿಕ್ಕೆ, ಬಟ್ ಅವನಿಗೆ ಫಸ್ಟಿಗೆ ನಾನು ಇದರಲ್ಲಿ ಕ್ಯಾರಿಯರಲ್ಲಿ ಕ್ಯಾರಿ ಮಾಡಿ ತಗೊಂಡು ಹೋದಾಗ ಹೀಗೆ ಮುಂದೆ ತೋರಿಸಿ ಕರ್ಕೊಂಡು ಹೋದಂಥದ್ದು. ಯಾಕೆಂದರೆ ಅವನಿಗೆ ಹೆದರಿಕೆ ಆಗಬಾರ್ದು ಅಂತ ಹೇಳಿ ಮುಂದೆ ತೋರಿಸಿ ಎಲ್ಲ ಕಾಣ್ತದೆ ಅಲ್ವ ಹೀಗೆ ಓಪನ್ ಆಗಿದ್ದರೆ. ಸೊ ಅದಕ್ಕೋಸ್ಕರ ಮುಂದೆ ತಿರುಗಿಸಿ ಇಟ್ಟಿದ್ದೆ. ಬಟ್ ಈಗ ಅವನು ನನ್ನ ಸೈಡಿಗೆ ತಿರುಗಿಸಲಿಕ್ಕೆ ನೋಡಿದರೆ ತಿರುಗೋದೇ ಇಲ್ಲ. ನನ್ನ ಸೈಡಿಗೆ ತಿರುಗಿಸಿದರೆ ಅವನು ಕೂಗಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ್ಯಕ್ಚುಲಿ ಈ ರೀತಿಯಲ್ಲೆಲ್ಲ ಅದರಲ್ಲಿ ಹಿಡಿಯಲಿಕ್ಕಿರೋದು, ಇನ್ನೊಂದು ಸೈಡಿಗೆ, ನನ್ನ ಅಪೋಸಿಟ್ ಸೈಡಿಗೆ ತಿರುಗಿಸಿ ಹಿಡಿಲಿಕ್ಕಿರುವಂಥದ್ದು. ಬಟ್ ಅವನು ಅವನಿಗೆ ಈ ರೀತಿಯಲ್ಲಿ ಇಷ್ಟ. ಎಲ್ಲ ಕಾಣ್ತದೆ ಅಲ್ವಾ, ಇಡೀ ಒಂದು ಪ್ರಪಂಚ ಕಾಣಲಿಕ್ಕೆ ಇದು ಈಸಿ ಅಲ್ವಾ, ಹಾಗಾಗಿ ಅವನಿಗೆ ಇದೇ ಇಷ್ಟ. ಸೊ ಈ ರೀತಿಯಲ್ಲಿ ಕ್ಯಾರಿ ಮಾಡಿದರೆ ನನಗೆ ಕೂಡ ಹ್ಯಾಂಡ್ಸ್ ಫ್ರೀಯಾಗಿ ನಡ್ಕೊಂಡು ಹೋಗ್ಬೋದು.
ಸೊ ಸಂಜೆ ವಾಕಿಗೆ ಅಂತ ಹೇಳಿ ಹೋಗುವಾಗ ನಾನು ಈ ಒಂದು ಕಸ ಏನಿದೆ ಕೇಕ್ ರೂಮಿದು, ಸೊ ಅದನ್ನು ಬಿಸಾಡಲಿಕ್ಕೆ ಅಂತ ಹೇಳಿ ತಗೊಂಡು ಹೋಗ್ತೇನೆ. ಸೊ ಎರಡೂ ಕೈಯಲ್ಲಿ, ಒಂದು ಕೈಯಲ್ಲಿ ಮೊಬೈಲ್ ಇದೆ, ಇನ್ನೊಂದು ಕೈಯಲ್ಲಿ ಕಸ ಇದೆ. ಈಗ ಇದು ಇರಲಿಲ್ಲ ಆದರೆ ನಾನು ಮಗುವನ್ನು ಎತ್ತಿಕೊಂಡು ಎಲ್ಲಿಗೂ ಹೋಗೋದಿಲ್ಲ, ಯಾಕೆಂದರೆ ಭಾರ ಇದ್ದಾನೆ ಅವನು ಕೂಡ. ಮತ್ತು ನನಗೆ ಈ ರೀತಿಯಲ್ಲಿ ಹೊತ್ಕೊಂಡು ನಡಿಲಿಕ್ಕೆಲ್ಲ ಕಷ್ಟ ಆಗ್ತದೆ. ನನ್ನ ಕಾಲಿದು ಕೂಡ ಸರ್ಜರಿ ಆಗಿದೆ ಅಲ್ವಾ, ಸೊ ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಾನು ಎಲ್ಲಿಗೂ ಕೂಡ ಹೀಗೆ ವಾಕೆಲ್ಲ ಕರ್ಕೊಂಡು ಹೋಗೋದಿಲ್ಲ. ಇಲ್ಲಿ ಅಪ್ಪೆ ಇರುವಂಥದ್ದು ಹೆಚ್ಚಾಗಿ, ಡೌನ್ ರೋಡ್ಗಳೆಲ್ಲ ಇಲ್ಲವೇ ಇಲ್ಲ. ಸೊ ಸಂಜೆ ಟೈಮ್ ನಾಯಿಗಳನ್ನು ಕೂಡ ಬಿಟ್ಟಿದ್ದಾರೆ. ಸೊ ಈಗ ಸಿಯೋನ್ ಹೇಳ್ತಾ ಇದ್ದಾನೆ, ಅವನು ಬಸ್ಸಲ್ಲೇ ಬರ್ತಾನಂತೆ, ಅವನ ಕಾರ್ ಏನಿದೆ ಅದನ್ನು ತಗೊಂಡು ಬರ್ತಾನಂತೆ. ಅದಕ್ಕೆ ನಾನು ಬಿಟ್ಟು ಬಂದಿದ್ದೇನೆ. ಎಷ್ಟು ಹೇಳಿದರೆ ಸಹ ಅರ್ಥ ಆಗೋದಿಲ್ಲ, ಭಾರ ಆಗುವಾಗ ಅಲ್ಲಿ ಎಲ್ಲಾದ್ರೂ ಇಟ್ಟು ಬರ್ತಾನೆ ಅಂತ ಹೇಳಿ. ಮಗುವಿಗಂತೂ ಈ ರೀತಿಯಲ್ಲಿ ಕ್ಯಾರಿ ಮಾಡುವಾಗ ತುಂಬ ಖುಷಿ. ಎರಡು ಗಂಟೆ ಮೂರು ಗಂಟೆ ಎಷ್ಟು ಗಂಟೆ ಬೇಕಾದರೂ ಇದರಲ್ಲಿ ಇಟ್ಟರೆ ಅವನಿಗೆ ಏನೂ ತೊಂದರೆ ಇಲ್ಲ, ಸುಮ್ಮನೆ ಇರ್ತಾನೆ. ಅದೇ ನಾವು ಕೈಯಲ್ಲಿ ಇಟ್ಕೊಂಡ್ರೆ ಆಚೆ ಈಚೆ ಬಗ್ಗುವಂಥದ್ದು ನೋಡುವಂಥದ್ದೆಲ್ಲ ಮಾಡ್ತಾ ಇರ್ತಾರಲ್ವ, ಇದರಲ್ಲಿ ಇಟ್ಟರೆ ಸುಮ್ಮನೆ ಆಚೆ ಈಚೆ ನೋಡ್ತಾ ನೇಚರನ್ನೆಲ್ಲ ನೋಡ್ತಾ ಹೋಗುವಂಥದ್ದು. ಸೊ ಇದರಲ್ಲಿ ಇಟ್ಟರೆ ಸ್ವಲ್ಪ ಕೂಡ ಸೌಂಡ್ ಮಾಡೋದಿಲ್ಲ, ಆ ಇಲ್ಲ ಹೂ ಇಲ್ಲ. ಹೀಗೆ ಬೆಡ್ ಮೇಲೆಲ್ಲ ಇಟ್ಟರೆ ಅಥವಾ ನೆಲದಲ್ಲಿ ಇಟ್ಟರೆ ಕೂಗ್ತಾನೆ ಇರ್ತಾನೆ. ಸೊ ಈಗ ನಾವು ನಮ್ಮ ಮನೆ, ನನ್ನ ವ್ಯೂವರ್ಸ್ ಯಾರೆಲ್ಲ ಇದ್ದೀರಾ, ನಿಮಗೆ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಆದರೆ ನಿಮಗೆ ಗೊತ್ತಿರೋದಿಲ್ಲ, ನಾನು ಒಂದು ವಿಲೇಜಲ್ಲಿರುವಂಥದ್ದು. ಸೊ ನಮ್ಮ ಮನೆ ಸುತ್ತ ಎಲ್ಲ ತೋಟ ಮತ್ತು ಕಾಡೇ ಇರುವಂಥದ್ದು. ಹಾಗಾಗಿ ನಾನಿಲ್ಲಿ ಈ ಸೈಡ್ ವಾಕಿಗೆ ಅಂತ ಹೇಳಿ ಬಂದಿದ್ದೇನೆ. ಈಚೆ ಎಲ್ಲ ಕಾಡೇ ಇರುವಂಥದ್ದು. ಈ ಒಂದು ಮುಳ್ಳಿನ ಗಿಡ ಏನಿದೆ ಇದು ಒಂದು ನಾಸ್ಟಾಲಜಿ ಅಂತ ಹೇಳ್ಬೋದು. ನಾವು ಚಿಕ್ಕವರಿರುವಾಗ ಶಾಲೆಗೆ ಹೋಗುವಾಗ ಇದರ ಈ ಎಲೆಗಳನ್ನು ತಿಂತಾ ಇದ್ವಿ. ಇದರಲ್ಲಿ ಫುಲ್ಲು ಮುಳ್ಳು, ಎಲೆಯಲ್ಲೂ ಮುಳ್ಳು, ಕಡ್ಡಿಯಲ್ಲೂ ಮುಳ್ಳು, ಎಲ್ಲ ಕಡೆ ಮುಳ್ಳು. ಆದರೂ ಕೂಡ ಇದನ್ನು ಕಟ್ ಮಾಡಿ ತೆಗೆದು ಈ ಒಂದು ಫುಲ್ಲು ಒಂದು ಎಲೆ ಒಂದು ಏನಿದೆ, ಒಂದು ಚಿಕ್ಕ ಎಲೆ ಅಲ್ಲ, ಫುಲ್ ಒಂದು ಸೆಟ್ ಏನಿದೆ ಇದನ್ನೇ ತೆಗೆದು ಕೈಯಲ್ಲಿ ಹಿಡ್ಕೊಂಡು ತಿಂತಾ ಹೋಗ್ತಾ ಇದ್ವಿ. ಇದು ಮೆಡಿಸಿನಲ್ ಪ್ಲ್ಯಾಂಟ್ ಕೂಡ, ಬಟ್ ಇದು ಯಾವುದಕ್ಕೆಲ್ಲ ತಿಂತಾರೆ ಅಂತ ಹೇಳಿ ನನಗೆ ಗೊತ್ತಿಲ್ಲ, ಬಟ್ ನಾವು ತಿಂತಾ ಇದ್ವಿ. ಇದರ ಕುಡಿ ಎಲ್ಲ ತೆಗೆದು ತಿಂತಾ ಇದ್ವಿ. ಇಲ್ಲಿ ಇದು ತುಂಬ ಇದೆ, ಆ ಸೈಡ್ ಈ ಸೈಡ್ ಎಲ್ಲ ಕಡೆ.
Sleep.
What's that?
Immediately. Sleep.
It's tree.
We sleep.
ನಮ್ಮ ಈ ಸಿಯೋನನ್ನು ವಾಕಿಂಗಿಗೆ ಕರ್ಕೊಂಡು ಬಂದರೆ ಇವನಿಗೆ ಇದೇ ಕೆಲಸ. ಈ ಕಲ್ಲು ಯಾರಿಲ್ಲಿ ತಂದು ಹಾಕಿದ್ದು, ಈ ಕೋಲು ಯಾರಿಲ್ಲಿ ಹಾಕಿದ್ದು, ಈ ಮರ ಯಾಕೆ ಬಿದ್ದಿದೆ, ಈ ಮರ ಯಾಕೆ ಸರಿ ಇಲ್ಲ, ಎಲ್ಲ ಪ್ರತಿಯೊಂದು ಕ್ವೆಶ್ಚನ್. ಅಂದರೆ ಮಕ್ಕಳ ಏಜ್ ಅದು, ಅವನ ಏಜ್ ಕರೆಕ್ಟ್ ಅದು. ಅವನು ಕ್ವೆಶನಿಂಗ್ ಮಾಡ್ತಾ ಇದ್ದಾನೆ ಆದರೆ ಅವನ ಬೆಳವಣಿಗೆ, ಅವನ ಡೆವಲಪ್ಮೆಂಟ್ ಎಲ್ಲ ಸರಿ ಇದೆ ಅಂತ ಹೇಳಿ ಅರ್ಥ. ಅದು ಕೂಡ ಒಂದು ಮೈಲ್ ಸ್ಟೋನು. ಇದು ಯಾಕೆ ಈ ರೀತಿಯಲ್ಲಿ ಅಂತ ಹೇಳಿ ಕ್ವೆಶ್ಚನ್ ಮಾಡುವಂಥದ್ದು. ಬಟ್ ಆನ್ಸರ್ ಮಾಡಿ ಮಾಡಿ ಸಾಕಾಗ್ತದೆ ನೋಡಿ. ಅಲ್ಲಿ ಕಲ್ಲಿತ್ತು ಅಂತ ಹೇಳಿ ಅಲ್ಲೇ ಕೂತ್ಕೊಂಡಿದ್ದ, ಮತ್ತೆ ಪುನಃ ನಾನು ರಿಟರ್ನ್ ಹೋಗಿ ಅವನನ್ನು ಕರ್ಕೊಂಡು ಬಂದಿರುವಂಥದ್ದು. ಸೊ ಇದೇ ರೀತಿಯಲ್ಲಿ ಮಕ್ಕಳು ಬೆಳವಣಿಗೆ ಆಗ್ತಾ ಇರುವ ಹಾಗೆಯೇ ಅವರಿಗೆ ಕ್ವೆಶ್ಚನ್ಸ್, ಡೌಟ್ಸ್ ಎಲ್ಲ ತುಂಬ ಬರುವಂಥದ್ದು. ಇದು ನೋಡಿ ಬೇ ಲೀಫ್ ಅಂತ ಹೇಳ್ತಾರೆ ಅಲ್ವಾ, ಬಿರಿಯಾನಿಗೆಲ್ಲ ಹಾಕ್ತಾರೆ ಅಲ್ವಾ, ಆ ಒಂದು ಮರ.
ಸೊ ಇಲ್ಲಿ ಕಾಡಿನ ಕಾಡಿನ ಒಂದು ರೋಡ್ ಇದ್ದ ಹಾಗೆ ಇರುವಂಥದ್ದು ಇದು. ಕಾಡಿನ ಮಧ್ಯದಲ್ಲಿ ರೋಡ್ ಬಂದು ಅದರ ನಂತರ ಮನೆಗೆ ಬರುವಂಥದ್ದು. ಸೊ ಇದೊಂದು ಹತ್ತಿರ ಹತ್ತಿರ ಅರ್ಧ ಕಿಲೋಮೀಟ್ರ್ ಅಷ್ಟಿದೆ. ನಾವು ಅಷ್ಟು ಹೋಗೋದಿಲ್ಲ, ಸ್ವಲ್ಪ ಇಲ್ಲಿ ಮೇಲೆ ಹೋಗಿ ಫಾರ್ಮ್ ಹತ್ತಿರ ಹೋಗಿ ಕೆಳಗೆ ಬರುವಂಥದ್ದು. ಸೊ ಇಷ್ಟು ಬಂದರೆ ಸಾಕು, ಮಗುವಿಗೆ ಖುಷಿ ಆಗ್ತದೆ, ಡೈಲಿ ಕರ್ಕೊಂಡು ಹೋಗ್ತೇನಲ್ಲ ಹಾಗೆ. ಸೊ ನನಗೆ ಎಷ್ಟು ಕೇಕ್ಸ್ ಇದ್ದರೂ ಕೂಡ, ಎಷ್ಟು ಟೈಮ್ ಇಲ್ಲಾದರೂ ಕೂಡ ಸ್ವಲ್ಪ ಹೊತ್ತಾದರೂ ಅವನನ್ನು ಈ ರೀತಿಯಲ್ಲಿ ಈ ಒಂದು ಕ್ಯಾರಿ ಬ್ಯಾಗಲ್ಲಿ ಹಾಕಿ ನಾನು ಕರ್ಕೊಂಡು ಹೋಗ್ತೇನೆ. ಯಾಕಂದರೆ ಅವನು ಮನೆ, hall, bed, fan, T V ಇಷ್ಟೇ ನೋಡುವಂಥದ್ದು, ಅದೇನೆಲ್ಲ ಅದೇ ಒಂದು ವಾತಾವರಣ. ಈ ರೀತಿ ಎಲ್ಲ ಕರ್ಕೊಂಡು ಬಂದರೆ ನಾಲ್ಕು ಸೊಳ್ಳೆಲ್ಲ ಕಚ್ಚಿದರೆ ಗೊತ್ತಾಗ್ತದೆ, ಮತ್ತು ಅಡ್ಜಸ್ಟ್ ಆಗಿ ಹೋಗ್ತಾರೆ ಅಲ್ವಾ. ಸೊ ಹಾಗೆ ಕರ್ಕೊಂಡು ಬರುವಂಥದ್ದು. ಸೊಳ್ಳೆ ಅಂತೂ ತುಂಬ ಇದೆ. ಸೊ ಇಲ್ಲಿ ಫಾರ್ಮಲ್ಲಿ ಕೋಳಿ ಇಲ್ಲ, ಕೋಳಿ ಎಲ್ಲ ಈಗ ಹೋಗಿದೆ. ಮತ್ತು ಕೈ ಕಾಲು ಸರಿ ಇಲ್ಲದ್ದು ಅಂಥದ್ದನ್ನು ಮಾತ್ರ ಬಿಟ್ಟು ಹೋಗ್ತಾರೆ ಅವರು. ಸೊ ಅಲ್ಲಿಂದ ಬಂದು ನಾವು ಡೈರೆಕ್ಟ್ ಈಗ ಪುನಃ ಈ ಒಂದು ತರಕಾರಿ ಹತ್ತಿರ ಬಂದಿದ್ದೇವೆ. ನಾನು ಬೆಳಿಗ್ಗೆ ಮತ್ತು ಸಂಜೆ ಎರಡು ಸಲ ಬರ್ತೇನೆ. ಅದೇ ನಾನು Syon ಹತ್ರ ಹೇಳ್ತಾ ಇದ್ದೆ, ಆ ಒಂದು ಹುಲ್ಲಲ್ಲಿ ಎಷ್ಟು ಹಾವು ಕೂತರೂ ಕೂಡ ಗೊತ್ತಾಗೋದಿಲ್ಲ, ಬೇಗ ಬಾ ಅಂತ ಹೇಳಿ. ಸೊ ಇಲ್ಲಿ ಮುಂದೆ ಬರುವಾಗ ನೋಡಿ, ನಾನೀಗ ಜಂಪ್ ಮಾಡಿ ಹಿಂದೆ ಬಂದಿದ್ದೇನೆ. ಯಾಕೆಂದರೆ ಪುನಃ ಹಾವು ಅಲ್ಲೇ ಇದೆ. ಮೇ ಬಿ ಅದರ ಮನೆ ಉಂಟಾ ಇಲ್ಲಿ, ಅಥವಾ ಇಲ್ಲಿ ಮಾವಿನಕಾಯಿ ಬೀಳ್ತದೆ ಮೇಲಿಂದ, ಅದನ್ನೇನಾದರೂ ತಿಂತದ ಎಂತ ಅಂತಲೇ ಗೊತ್ತಿಲ್ಲ. ಯಾವಾಗ ನೋಡಿದರೂ ಇಲ್ಲೇ ಇರ್ತದೆ. ಚಿಕ್ಕ ಒಂದು ಕೆರೆ ಹಾವು, ತುಂಬ ದೊಡ್ಡದೇನಿಲ್ಲ, ಒಂದು ಮೀಡಿಯಮ್ ಸೈಜ್ ಇದು. ಸೊ ಯಾವಾಗಲೂ ಇರ್ತದೆ. ಹಾಗಾಗಿ ನಾನಿಲ್ಲಿ ಬರುವಾಗ ಜೋರು ಸೌಂಡ್ ಮಾಡಿ ಕಾಲಲ್ಲಿ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿಯೇ ಬರುವಂಥದ್ದು. ಸೊ ಸಿಂಪಲಾಗಿ ನೋಡಿ, ಇಲ್ಲಿ ನಾನೊಂದು ಚಪ್ಪರ ರೀತಿಯಲ್ಲಿ ಹಾಕಿದ್ದೇನೆ. ಅಡಿಕೆ ಹಾಳೆಯ ಒಂದು ಹಗ್ಗವನ್ನು ಮಾಡಿ ಕಟ್ಟಿರುವಂಥದ್ದು. ಮತ್ತು ಇಲ್ಲಿ ಸಹ ಬಿದಿರಿನ ಕೋಲನ್ನು ಇಟ್ಟು ಈ ಒಂದು ಎಂತ ಇದ್ರ ಬಳ್ಳಿ ಇದು, ಅದರ ಹೆಸರು ನನಗೆ ಈಗ ನೆನಪು ಬರ್ತಾ ಇಲ್ಲ, ಅದೊಂದು ವೆಜಿಟೇಬಲ್ ಇದು ಬಳ್ಳಿ ಅದು. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ಸ್ವಲ್ಪ ದಿನಗಳ ನಂತರ ಶೂಟ್ ಮಾಡಿರುವಂಥದ್ದಲ್ವ. ಸೊ ಇಲ್ಲಿ ಬೆಂಡೆಕಾಯಿ ಗಿಡ ಕೂಡ ದೊಡ್ಡದಾಗಿದೆ. ಇದರಲ್ಲಿ ಎರಡೆರಡು ಗಿಡ ಮಾತ್ರ ನಾನು ಬಿಟ್ಟಿದ್ದೇನೆ, ಮತ್ತು ಉಳಿದದನ್ನೆಲ್ಲ ನಾನು ಪ್ಲಕ್ ಮಾಡಿದೆ. ತುಂಬ ಗಿಡಗಳಿತ್ತು, ಕೆಲವುದು ಬದುಕಿದೆ, ಕೆಲವುದು ಬದುಕಲಿಲ್ಲ. ಬೀನ್ಸಿದ ಗಿಡಗಳನ್ನು ಕೂಡ ನಾನು ಅಲ್ಲಿ ಒಂದೇ ಪಾಟಲ್ಲಿ ಇತ್ತಲ್ಲ ಅದನ್ನು ತೆಗೆದು ಸಪ್ರೇಟ್ ಸಪ್ರೇಟಾಗಿ ಕ್ರೇಟ್ಗಳಲ್ಲೆಲ್ಲ ಮಣ್ಣನ್ನು ಹಾಕಿ ನೆಟ್ಟಿದ್ದೆ. ಸೊ ಇದಕ್ಕೆಲ್ಲ ತುಂಬ ದಿನಗಳು ತಗೊಂಡಿದ್ದೇನೆ ನಾನು. ಮೇ ಬಿ ಟೂ ಡೇಸ್ ನಂತರದ್ದು ವ್ಲಾಗ್ ಇರಬೇಕಿದು. ಇಲ್ಲಿ ಎಲ್ಲ ಬೆಂಡೆಕಾಯಿ ಗಿಡಗಳನ್ನೆಲ್ಲ ಹಾಕಿದ್ದೇನೆ. ಇದನ್ನೆಲ್ಲ ನಾನು ಬೆಳಿಗ್ಗೆ ಎಳೆ ಬಿಸಿಲು ಬಿದ್ದ ನಂತರ ಈ ರೀತಿಯಲ್ಲಿ ಅಡಿಕೆ ಶೋಗೆಯನ್ನು ಹಾಕಿ ಮುಚ್ಚಿ ಇಡ್ತೇನೆ. ಯಾಕೆಂದರೆ ಈಗಿನ ಬಿಸಿಲಂತೂ ನಲವತ್ತೆರಡು ಡಿಗ್ರಿ ಇದೆ, ಈ ಬಿಸಿಲು ಬಿದ್ದರೆ ಇವೆಲ್ಲ ಸತ್ತೇ ಹೋಗ್ತದೆ. ಹಾಗಾಗಿ ನಾನು ಕವರ್ ಮಾಡಿ ಇಡ್ತೇನೆ. ಈವ್ನಿಂಗು ಓಪನ್ ಮಾಡ್ತೇನೆ, ಮತ್ತು ಮಾರ್ನಿಂಗ್ ಕವರ್ ಮಾಡ್ತೇನೆ. ಅದೇ ರೀತಿಯಲ್ಲಿ ಮಾಡುವಂಥದ್ದು. ಸೊ ಇದನ್ನು ಕೂಡ ಚಿಕ್ಕ ಮಕ್ಕಳನ್ನು ಯಾವ ರೀತಿಯಲ್ಲಿ ನೋಡ್ತೀವಿ ಅದೇ ರೀತಿಯಲ್ಲಿ ನೋಡಬೇಕು, ಇಲ್ಲಾಂದರೆ ಇದು ಕೂಡ ಆಗೋದಿಲ್ಲ.
ಜಸ್ಟ್ ಒಂದು ಪ್ಯಾಷನ್ ಆಗಿರೋದ್ರಿಂದ ಮಾತ್ರ ಮಾಡ್ತಾ ಇದ್ದೇನೆ. ಮತ್ತು ಇದು ಇದನ್ನೆಲ್ಲ ನೋಡಿದರೆ ಕೆಲವೊಮ್ಮೆ ಅನಿಸ್ತದೆ ಇದೆಲ್ಲ ಯಾಕೆ ಬೇಕು ನನಗೆ ಅಂತ ಹೇಳಿ. ಬಟ್ ಇದೇ ನನಗೆ ಒಂಥರ ಸಮಾಧಾನ ಕೊಡುವಂಥದ್ದು. ಏಕೆಂದರೆ ಈ ಈ ರೀತಿಯೆಲ್ಲ ಕೆಲಸ ಮಾಡುವಾಗ ಮೈಂಡ್ ಒಂದು ಸ್ವಲ್ಪ ಫ್ರೆಶ್ ಆಗ್ತದೆ. ನಮಗೂ ಕೂಡ ಟೆನ್ಷನ್ಸ್ ಇರ್ತದೆ ಅಲ್ವ. ನಾವೀಗ ಹೀಗೆ ವ್ಲಾಗೆಲ್ಲ ಮಾಡಿ ಹಾಕುವಾಗ ನಮ್ಮ ಟೆನ್ಷನ್ಸ್ ಎಲ್ಲ ಹೇಳೋದಿಲ್ಲ. ಬಟ್ ನಮ್ಮ ಲೈಫಲ್ಲಿ ಕೂಡ ನಿಮ್ಮದೆಲ್ಲ ಲೈಫಲ್ಲಿರೋ ಹಾಗೆಯೇ ಕಷ್ಟಗಳು, ಸುಖಗಳು, ಟೆನ್ಷನ್ಗಳು ಎಲ್ಲದೂ ಕೂಡ ಇರ್ತದೆ. ಬಟ್ ಎಲ್ಲದನ್ನು ಕೂಡ ಸ್ಕ್ರೀನ್ ಮುಂದೆ ತರಲಿಕ್ಕೆ ಆಗೋದಿಲ್ಲ. ಸೊ ಇಷ್ಟೇ ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಇದರಲ್ಲಿ ಅಷ್ಟೊಂದು ಇನ್ಫಾರ್ಮೇಟಿವ್ ಆಗಿ ಏನೂ ಕೂಡ ಇರಲಿಲ್ಲ. ಸೊ ಎಲ್ಲ ಸಿಂಪಲ್ಲಾಗಿ ಇಟ್ಟಿದ್ದೇನೆ. ಯಾಕೆಂದರೆ ನಾನು ಇದನ್ನು ತುಂಬಾ ಅರ್ಜೆಂಟಲ್ಲಿ ಎಡಿಟ್ ಮಾಡಿ ನನಗೆ ಸಂಡೇ ಒಂದು ವಿಡಿಯೋ ಹಾಕಬೇಕಂತ ತುಂಬ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಎಡಿಟ್ ಮಾಡಿ ಹಾಕ್ತಾ ಇದ್ದೇನೆ ಅಷ್ಟೇ. ಫುಲ್ ಬ್ಯುಸಿ ಇದ್ದೆ, ಕಮ್ಯುನಿಯನ್ ಕೇಕ್ಸ್ ಎಲ್ಲ ಕೂಡ ಇತ್ತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಕಾಮೆಂಟ್ ಮಾಡೋದನ್ನಂತೂ ಮರಿಲೇಬೇಡಿ. ತುಂಬ ಜನರು ಒಳ್ಳೊಳ್ಳೆ ಕಾಮೆಂಟ್ ಮಾಡ್ತಾ ಇದ್ದೀರಾ, thank you so much. ನಾನು ಎಲ್ರಿಗೂ ಕೂಡ ಆದಷ್ಟು ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಮತ್ತು ಕೇಕ್ ಮಾಡೋದ್ರ ಬಗ್ಗೆ ಕೂಡ ಕೇಳ್ತಾ ಇದ್ದರೆ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಅದನ್ನು ಕೂಡ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. And thank you so much for watching.